ಅದೇ ಸರ್, ಈಗ ಅವರ ಪ್ರವೃತ್ತಿ ಏನಂದರೆ ಹೇಗಾದರೂ ಆಗಲಿ ಅವರು ಎಲಿಜಿಬಿಲಿಟಿ ತಗೋಬೇಕು ಅನ್ನೋದು. ಯಾಕಂದರೆ ಅಲ್ಲಿ ಕ್ಲಿಯರ್ ಕಟ್ ಕೇಸ್ ಇದೆ, ಅವ್ರಿಗೆ ಅಟೆಂಡೆನ್ಸು ಇಲ್ಲ, ಮಾರ್ಕ್ಸು ಇಲ್ಲ. ಸೊ ಅವಕಾಶ ಕೊಟ್ಟರು ಅವ್ರು ಉಪಯೋಗ ಮಾಡ್ಕೊಂಡಿಲ್ಲ. ಅದಾದಮೇಲೂ ಕೂಡ ಈಗ ಒಂದು ಇದು ನೆಕ್ಸ್ಟು ಇದು ಪೂರಕವಾದ ಎಕ್ಸಾಮ್ಗೆ ಕೊಡ್ತೀವಿ ಅಂತ ಹೇಳಿದರೂ ಸಹ, ಸೊ ಈ ಒಂದು ಬೇರೆ ಇಶ್ಯೂಸ್ ಎಲ್ಲ ತಗೊಂಡು ನನ್ನ ಇಶ್ಯೂ ತಗೊಂಡು ಸೊ ತೇಜೋವಧೆ ಮಾಡೋಕ್ಕೆ ಟ್ರೈ ಮಾಡ್ತಿದ್ದಾರೆ ಸರ್. ಯಾಕಂದರೆ ಯಾರು ಯಾವ ಸ್ಟೂಡೆಂಟು ಭಾಳ ಹಾಳು ಮಾಡೋದಕ್ಕೆ ಇಷ್ಟಪಡೋದಿಲ್ಲ. ಅವರೊಬ್ಬರೇ ಅಲ್ಲ ಸರ್, ಇನ್ನೂ ಹನ್ನೆರಡರಿಂದ ಹದಿಮೂರು ಜನನ ಡಿಟೈನ್ ಕೂಡ ಮಾಡಿದ್ದಾರೆ. ಅಂದರೆ ಅವರೊಬ್ಬರನ್ನೇ ಕಾರ್ನರ್ ಮಾಡ್ತಿದ್ದಾರೆ ಅಂತಲ್ಲ, ಬೇರೆಯವ್ರನ್ನ ಕೂಡ ಮಾಡಿದ್ದಾರೆ. ಈಗ ಫಸ್ಟ್ ಇಯರಲ್ಲಿದ್ದಾಗ ನಾನು ಪ್ರತಿ ವರ್ಷವೂ ನಾನು ಮಾಡಿದ್ದೀನಿ sir detain. When when they do when they are not eligible marks wise ಆಗಲಿ ಅಟೆಂಡೆನ್ಸ್ ವೈಸ್ ರೂಲ್ಸ್ ಪ್ರಕಾರ ಯಾರು ಎಲಿಜಿಬಲ್ ಇಲ್ವೋ ಅವ್ರಿಗೆ ನಾನು ಮಾಡಿದ್ದೀನಿ ಸರ್. ನಮ್ಮ ಬೇರೆ ಡಿಪಾರ್ಟ್ಮೆಂಟವರು ಮಾಡಿದ್ದಾರೆ, ಫಸ್ಟ್ ಸೆಕೆಂಡ್ ಇಯರಲ್ಲೂ ಮಾಡಿದ್ದಾರೆ.
ಸರ್, ಈಗ
ಅದು ಅದು ನಮ್ಮ ಇದು ಸರ್ ಅದು. ಬಟ್ ನಮ್ಮ ಕಾರ್ಯವಿಧಾನ ಸರ್ ಅದು. ಬಟ್ ಈಗ ಅವ್ರ ಮೇಲೆ ಯಾಕೆ ಇದು ಮಾಡ್ತಿದ್ದಾರೆ ಅಂದರೆ, ಸೊ ಯಾರೂ ಹೆಲ್ಪ್ ಹೆಲ್ಪ್ ಮಾಡ್ತಿದ್ರೂ ಸಹ ಆಗಲಿಲ್ಲ ಅನ್ನೋದಕ್ಕೊಂದು ಇದ್ರ ಮೇಲೆ ಸೊ ಅವರು ಈ ಥರ ಎಲ್ಲ ಮಾಡ್ತಿದ್ದಾರೆ ಸರ್.
ಸ್ಕ್ರೀನ್ ಶಾಟ್ಗಳೆಲ್ಲ ಹಂಚ್ಕೊಂಡಿದ್ದಾರೆ, ಅದು ನಿಜಾನಾ ಅದು?
ಸರ್, ಸ್ಕ್ರೀನ್ಶಾಟ್ಸ್ ಹಂಚ್ಕೊಂಡ್ರೆ ಯಾವುದೇ ಅದು ಮಾಹಿತಿ ಏನಿದೆ ಅದು ಸಂಪೂರ್ಣ ಅಲ್ಲ ಸರ್. ಅದು ಪರಿಪೂರ್ಣವಾದಂಥ ಮೆಸೇಜ್ಗಳಾಗಲಿ ಆಡಿಯೋ ಆಗಲಿ ತೆಗೆದಾಗ ಸೊ ನಮಗೆ ಗೊತ್ತಾಗುತ್ತೆ ಸರ್ ಅದರ ವಿಷಯ.
ಏನು ಮನ್
ಮತ್ತೊಂದು ವಿಷಯ ಏನಂದರೆ, ಕಾಲೇಜಿಂದ ಅವರೇ ನನ್ನನ್ನು ಕಳಿಸ್ಕೊಟ್ಟಿದ್ರು, ಮನೆಗೆ ಹೋಗು, ಎಕ್ಸಾಮ್ ನಾನು ಕೊಡ್ತೀನಿ, ಅಟೆಂಡೆನ್ಸ್ ಇಲ್ಲ ಅಂದರೂ ಪರವಾಗಿಲ್ಲ, ಇಂಟರ್ನಲ್ಸ್ ಇಲ್ಲ ಅಂದರೂ ಪರವಾಗಿಲ್ಲ ಅಂತ ಹೇಳಿದರು. ಇವಾಗ ಬಂದಮೇಲೆ ನಿನ್ನ ಹತ್ರ ಏನು ಡಾಕ್ಯುಮೆಂಟ್ ಇದೆ, ಸೊ ಅಟೆಂಡೆನ್ಸ್ ಕಮ್ಮಿ ಇದೆ, ಹಾಗಾಗಿ ಹಾಲ್ ಟಿಕೆಟ್ ಕೊಡಲ್ಲ, ಎಕ್ಸಾಮ್ ಕೊಡಲ್ಲ ಅಂತ ಹೇಳ್ತಿದ್ದಾರೆ ಅಂತ ಈ ಆರೋಪ ನಿಜಾನ ಅಂತ?
ಸರ್, ಇದ್ರ ಬಗ್ಗೆ ಯಾಕಂದರೆ ನನಗೆ ಅಷ್ಟೊಂದು ಇದಿಲ್ಲ ಸರ್. ಯಾಕಂದರೆ ನಾನು ಫಸ್ಟ್ ಇಯರು ಸಬ್ಜೆಕ್ಟ್ ಬಂದಾಗ ಅವರು ಏನು ಅವರು ಒಂದೂವರೆ ವರ್ಷದಲ್ಲಿ ಅವರ ಪರ್ಸ್ನಲ್ ಜೀವನದಲ್ಲಿ ಏನು ಆಗ್ತಿದೆ ಅನ್ನೋದು ನನಗೆ ಈಗಲೇ ಗೊತ್ತಿದೆ ಸರ್. ಫಸ್ಟ್ ಇಯರ್ ಆದಮೇಲೆ ಹುಡುಗಿ ಜೊತೆ ಯಾವುದೇ ಮೆಸೇಜ್ ಆಗಲಿ ಕಾಲ್ಸ್ ಆಗಲಿ ಯಾವುದೂ ಇಲ್ಲ. ಆದರೂ ಸಹ ಕೆಲವೊಂದು ಮೆಸೇಜಸ್ ನನ್ನ ಹತ್ರ ಇದೆ, ಅವರು ಕಳಿಸಿರೋಂಥದ್ದು ಅದರಲ್ಲಿ ಅಬ್ಜೆಕ್ಷನಬಲ್ ಇದೆ. ಸೊ ನಾನು ಸಮಯ ಸಂದರ್ಭ ನೋಡ್ಕೊಂಡು ನಾನು ಪ್ರಸ್ತುತಪಡಿಸ್ತೀನಿ ಸರ್. ಬಟ್ ಅದ್ರ ಬಗ್ಗೆ ನನಗೆ I am not involved in that sir. ಯಾಕಂದರೆ ಅವ್ರು ಥರ್ಡ್ ಇಯರು, ಸೊ ನಾನು ಫಸ್ಟ್ ಇಯರು ಪ್ರೊಫೆಸರ್ ಇರೋದ್ರಿಂದ ಸೊ ಅದ್ರ ಬಗ್ಗೆ ಕಮೆಂಟ್ ಮಾಡಲಿಕ್ಕೆ ಇಷ್ಟ ಸರ್.
ಏನು ಮನವಿ ಮಾಡ್ತಿದ್ದೀರಾ ಎಸ್ ಪಿ ಅವ್ರಿಗೆ?
ಸರ್, ಈಗ ಈಗ ಆಲ್ ಆಫ್ ಎ ಸಡನ್ ಅವರು ಯಾವುದೇ ಇದರಿಂದ ಯಾವುದೇ ರೀತಿಯಾದಂಥ ಪ್ರಾಪರ್ ವೇಯಲ್ಲಿ ಮಾಡದೆ, so all of a sudden ಅವರ ಉಪಯೋಗಕ್ಕೋಸ್ಕರ ಏನು ಈಗ ಅವ್ರಿಗೆ ಎಕ್ಸಾಮ್ ಸಿಗ್ತಿಲ್ಲ ಅನ್ನೋಂಥ ಉದ್ದೇಶಕ್ಕೋಸ್ಕರ ಪ್ರತಿಯೊಂದು ವಿಷಯ ಆಚೆಗೆ ತೆಗೆದು ನಂದು ಆಚೆಗೆ ತೆಗೆದು ನನ್ನ ತೇಜೋವಧೆ ಮಾಡಿಬಿಟ್ಟು ಈ ಥರ ಮಾಡ್ತಿರೋವಂಥ ಒಂದು ಏನು ಉದ್ದೇಶಗಳೇನಿದೆಯೋ ಅದನ್ನು ತಡಿಬೇಕು ಅಂತ ನಾನು ಕೋರ್ತೀನಿ. ಏನೇ ಇದ್ದರೂ ಪ್ರಾಪರಾಗಿ ಇನ್ವೆಸ್ಟಿಗೇಷನ್ ಏನು ನಡೆಯುತ್ತೋ ಅದಕ್ಕೆ ನಾನು ಸಹಕಾರ ಮಾಡೋಕ್ಕೆ ನಾನು ಸಿದ್ಧ ಇದ್ದೀನಿ ಸರ್.